ಲೋ ನಡಿಯೋ ಅಪ್ಪು, ದಿನ ಲೇಟ್ ಕಣೋ ನಿಂದು, ನಿನ್ನೊಳಗ್ ನಾನು ಬೈಸ್ಕೊತಿರ್ತೀನಿ. ಹ್ಮ್ ಹ್ಮ್ ನಡಿ ನಡಿ ಬಂದೆ. ಮುಂದೆ ನೀ ಹೋದಾಗ ಹಿಂದೆ ನಾ ಬರುವೆ. ಅಜ್ಜಿ, ನಾ ಸ್ಕೂಲ್ ಹೋಗ್ ಬರ್ತೀನಿ, ಬಾಯ್. ಜಾಗ್ರತೆಯಲ್ಲಿ ಹೋಗಿ ಮಗ, ದಾರಿ ಉದ್ದಕ್ಕೂ ಜಗಳ ಮಾಡ್ಕೊಂಡು ಹೋಗ್ಬೇಡಿ. ನಿಲ್ಲಿ ನಿಲ್ಲಿ, ಎಮ್ಮೆಗಳು ಹೋಗ್ತಿದ್ದಾವೆ, ನಿಲ್ಲಿ ಹೋಗ್ಬೇಡಿ. ಹ್ಮ್ ಫುಲ್ ರೋಡ್ ಬ್ಲಾಕ್ ಮಾಡ್ಬಿಟ್ಟಿದ್ದಾವೆ, ಎಷ್ಟು ಉದ್ದ ಲೈನ್ ಇದೆ. ನನ್ಗನ್ಸಲ್ಲಪ್ಪ ಇವತ್ ನಮ್ಗೆ ಸ್ಕೂಲ್ಗೆ ಹೋಗಕ್ಕಾಗತ್ತಂತ. ಹ್ಮ್ ಹೌದೌದು, ಇವುಗಳೆಲ್ಲ ಹೋಗಿ ನಾವು ಸ್ಕೂಲ್ ಮುಟ್ಟೋ ಹೊತ್ತಿಗೆ ಸೆಕೆಂಡ್ ಪೀರಿಯಡ್ ಮುಗ್ದಿರತ್ತೆ. ಲೇಟ್ ಆಗಿ ಆ ಸರ್ ಹತ್ರ ಏಟ್ ತಿನ್ನೋ ಬದಲು ನಾವು ರಿಟರ್ನ್ ಮನೆಗೆ ಹೋಗ್ಬಿಡೋಣ. ನಡೀರಿ ನಡೀರಿ ಮನೆಗೆ, ಇವತ್ ಸ್ಕೂಲ್ಗೆ ಹೋಗೋಕ್ಕಾಗಲ್ಲ. ಯಾಕೋ ರಿಟರ್ನ್? ರೋಡ್ ಅಷ್ಟು ಅಗಲ ಇದೆಯಲ್ಲ, ಸೈಡ್ ಅಲ್ಲಿ ಹೆಂಗಾದ್ರೂ ಮಾಡಿ ಹೋಗೋಕ್ಕಾಗತ್ತೆ ಅಂತ ನೋಡಿದ್ರಾಯ್ತು, ಬನ್ನಿ. ಬೇಡ ಕಣೆ ಖುಷಿ, ಒಂದ್ ಸೈಡ್ ಅಲ್ಲಿ ಹೊಳೆ ಇದೆ, ಇನ್ನೊಂದ್ ಸೈಡ್ ಅಲ್ಲಿ ಕಾಡ್ ಬೇರೆ. ಆ ಎಮ್ಮೆಗಳೇನಾದ್ರೂ ಅಟ್ಟಿಸ್ಕೊಂಡ್ ಬಂದ್ರೆ ಹೊಳೆಗೆ ಬೀಳ್ತೀಯ. ಎರಡು ಸೈಡ್ ಡೇಂಜರಸ್ ಕಣೆ. ಡೇಂಜರಸ್ ಅನ್ನಕ್ಕೆ ಎಮ್ಮೆ ಏನ್ ಹುಲಿನ ನಮ್ಮನ್ನೇನ್ ತಿಂದ್ಬಿಡತ್ತಾ? ಅವು ಕೆದ್ರಿ ಶಾಲೆಗೆ ಹೋಗದೆ ಇರೋದಾ? ನಮ್ಮನ್ನೇನ್ ತಿನ್ನಲ್ಲ ನೋಡ್ತೀರಿ, ನಾನು ಮಧ್ಯನ ಹ್ಯಾಂಗ್ ಹೋಗ್ ತೋರ್ಸ್ತೀನಂತ. ಅಡ್ಡಿಲ್ವೋ, ಹೋಗ್ ಹೋಗು, ಎಮ್ಮೆ ಅಟ್ಟಿಸ್ಕೊಂಡ್ ಬರ್ಲಿ, ಆಗ ಗೊತ್ತಾಗತ್ ನಿಂಗೆ. ಬೇಡ್ವೋ, ನೋಡಕ್ ಭಯ ಆಗತ್ತೆ ಕಣೋ ನಮ್ಗೆ. ಅವು ಮಧ್ಯೆ ನೀನೆಲ್ಲಾದ್ರೂ ಸಿಕ್ಬಿಟ್ರೆ ಅಪ್ಪಚ್ಚಿ ಹಾಕಿ ನಿನ್ ಕರಳೆಲ್ಲ ಹೊರಗ್ ಬಂದ್ಬಿಡುತ್ತೆ. ನಾನು ಅವುಗಿಂತ ಇನ್ನೂ ಡೇಂಜರಸ್. ಇವತ್ ಒಂದಿನ ಹೆದ್ರಿದ್ರೆ ದಿನಾ ಹೆದ್ರಿ ಸ್ಕೂಲ್ ಹೋಗ್ದೆ ವಾಪಸ್ ಮನೆಗೆ ಹೋಗ್ಬೇಕಾಗತ್ತೆ. ನೋಡ್ತೀರಿ ನಾನ್ ಹ್ಯಾಂಗ್ ಹೋಗ್ತೀನಂತ. ಲೋ ಲೋ ಬೇಡ ಕಣೋ, ಎಮ್ಮೆ ಡೇಂಜರಸ್, ಅವಕ್ ಮಕ್ಕಳು ಮರಿ ಅಂತ ಏನು ಗೊತ್ತಾಗಲ್ವೋ, ಕಾಡ್ ಪ್ರಾಣಿ ಕಣೋ, ಗುದ್ದಿದ್ರೆ ಹಾಸ್ಪಿಟಲ್ಗೆ ಸೇರ್ತೀಯ, ತುಳಿದು ಸಾಯಿಸ್ಬಿಡ್ತಾವೋ, ನಿಲ್ಲು ಹೋಗ್ಬಿಡ್ವೋ. ಅವ ಕೇಳಲ್ಲ ಯಾರ್ ಮಾತು, ಇವತ್ತಿದೆ ಏನೋ ಒಂದ್ ಅವನಿಗೆ. ಏ ಎಮ್ಮೆ, ಸ್ವಲ್ಪ ಸರ್ಕೋ, ನನ್ಗೂ ಹೋಗೋಕ್ ದಾರಿ ಕೊಡು. ಇದೇ ನಿನ್ನ ಅಪ್ಪನ ರಸ್ತೆನಾ? ನೀವುಗಳೇ ರಸ್ತೆ ಪೂರ ಕುಂಡೆ ಅಲ್ಲಾಡ್ತಾ ಹೋಗ್ತೀರಲ್ಲ, ನಂಗೂ ಹೋಗೋಕ್ ದಾರಿ ಬಿಡಿ. ಅಯ್ಯೋ ಅಮ್ಮ, ಹೋಯ್ತಮ್ಮ ನನ್ ಕುಂಡಿ. ನಗಡಿ ನಗಡಿ. ಹೌದು, ಅವು ನನಗಿಂತ ಡೇಂಜರ್ ಅಂತ ತೋರ್ಸ್ಬಿಟ್ರು. ಸ್ಕೂಲು ಬೇಡ, ಏನು ಬೇಡ, ಸೀದಾ ಮನೆಗೆ ಹೋಗ್ತೀನಪ್ಪ. ನಡೀರು, ಇನ್ ನಾವು ವಾಪಸ್ ಮನೆಗೆ ಹೋಗೋಣ. ನಾಳೆ ಬೆಳಿಗ್ಗೆ ಬೇಗ ಸ್ಕೂಲ್ ಹೊರಡಿದ್ರಾಯ್ತು. ಖುಷಿ, ಇವತ್ತಾಕ ಒಂದ್ ಮಕ್ಳು ಕಾಣ್ತಿಲ್ವಲ್ಲೇ, ಎಲ್ಲ ಆ ಎಮ್ಮೆಗಳಿಗೆ ಹೆದರ್ಕೊಂಡು ಸ್ಕೂಲ್ಗೆ ಹೋಗ್ತಿಲ್ಲ ಅನ್ಸುತ್ತೆ. ಲೋ ಹೋಗೋ, ಹಾಗೆ ಶಾಲೆಗೆ ಹೋಗ್ದೆ ಎಷ್ಟು ದಿನ ಮನೆಯಲ್ಲಿರ್ತಾರೋ ಅವರೇ ನಿಂತರ ಅನ್ಕೊಂಡ್ಯಾ? ಬೆಳಿಗ್ಗೆ ಬೇಗ ಹೋಗಿರ್ತಾರೆ ತಿಳ್ಕೊ.
ನೋಡ್ ನೋಡು, ನಿನ್ನೊಳಗೆ ಇವತ್ತು ಮತ್ತದೇ ರಗ್ಲೆ. ನಿನ್ನಿಂದ ನಂಗೂ ದಿನಾ ಪನಿಷ್ಮೆಂಟ್ ಸಿಗುತ್ತೆ. ಎಷ್ಟು ಮಾತಾಡ್ತೀಯ ಖುಷಿ, ನಿನ್ ಬಾಯಿಗೆ ಬಜೆಟ್ ಯಾರು ಹಾಕಿದ್ದೆ? ಬಡಬಡ ಅಂತಿರ್ತೀಯಲ್ಲ. ಎಮ್ಮೆಗಳೆಲ್ಲ ಹೋಗ್ಲಿ, ಆಮೇಲೆ ಹೋದ್ರಾಯ್ತು, ನಿಲ್ಲು.
ಬಂದ್ರಾ? ಬನ್ನಿ ಬನ್ನಿ, ಎಲ್ರೂ ಟೈಮಿಗೆ ಸರಿಯಾಗಿ ಬಂದ್ರೆ ನಿಮ್ಮಿಬ್ರದ್ದು ನಿಮ್ದೇ ಟೈಮು, ಮನ್ಸಿಗೆ ಬಂದಂಗೆ ಬರ್ತೀರಾ.
ಸರ್, ನಾವೇನೋ ಟೈಮಿಗೆ ಸರಿಯಾಗಿ ಹೊರಟ್ವಿ, ಆದ್ರೆ ದಾರಿಲಿ ಎಮ್ಮೆಗಳು ಹೋಗ್ತಿದ್ವಾ, ಬರೋಕ್ ಜಾಗನೇ ಸಿಗ್ಲಿಲ್ಲ, ಅದಕ್ಕೆ ಅವು ಹೋದ್ಮೇಲೆ ಬಂದ್ವಿ ಸರ್.
ಉಳ್ದವ್ರೆಲ್ಲ ಹೆಂಗ್ ಬಂದ್ರು? ಅವ್ರದ್ದು ನಿಮ್ದು ಒಂದೇ ದಾರಿ ತಾನೆ. ಕತೆ ಕಟ್ಟಿದ್ ಸಾಕು, ಓದಕ್ ಬರೀಕ್ ಬರೋದಿಲ್ಲ, ಕತೆ ಚೆನ್ನಾಗ್ ಕಟ್ತೀರಾ ಇಬ್ರು.
ಇಲ್ಲ ಸರ್, ಇಲ್ಲ ಸರ್, ಅವ್ರು ಹೆಂಗ್ ಬಂದ್ರು ನಮ್ಗೆ ಗೊತ್ತಿಲ್ಲ. ನಾಳೆ ಸರಿಯಾದ ಟೈಮ್ಗೆ ಬರ್ತೀವಿ ಸರ್, ಲೇಟ್ ಮಾಡಲ್ಲ, ಹೊಡಿಬೇಡಿ ಸರ್. ಹ್ಞೂ ಸರ್, ಎಮ್ಮೆ ಗುದ್ಲಿ ಏನೇ ಆಗ್ಲಿ ಸ್ಕೂಲ್ಗೆ ಮಾತ್ರ ಸರಿಯಾದ ಟೈಮ್ಗೆ ಬರ್ತೀವಿ ಸರ್ ನಾಳೆ. ಅಯ್ಯೋ ದೇವ್ರೆ, ಇವತ್ತು ಅದೇ ಪ್ರಾಬ್ಲಮ್ ಕಣೋ ಅಪ್ಪು. ಎಷ್ಟು ಬೇಗ ಹೊರಡಂದ್ರು ಹೊರಡಲ್ವಲ್ಲೋ ನೀನು. ನೋಡಿಗ ಏನ್ ಮಾಡೋದು, ಅವರೆಲ್ಲ ಒಂದ್ ಗಂಟೆ ಮೊದ್ಲೇ ಹೊರಡ್ತಾರೆ ಗೊತ್ತಾ ನಿಂಗೆ? ಅಯ್ಯೋ ಒಳ್ಳೆ ಕಷ್ಟ ಆಯ್ತಲ್ಲ ಖುಷಿ, ಎಷ್ಟು ಬೇಗ ಅಂದ್ರೂ ಲೇಟ್ ಆಗ್ಬಿಡುತ್ತೆ ಕಣೆ ನನ್ನ ಕೈಲಿ. ಈರೆ ನೀ ಅಳ್ಬೇಡ, ಬಾ ನಿಧಾನಕ್ಕೆ ಅವು ಮಧ್ಯದಿಂದ ಹೋಗಕ್ಕಾಗತ್ತ ಅಂತ ನೋಡೋಣ ಬಾ.
ಏನ್ರೋ ಅದು ವಾಸನೆ ಗಬ್ಬು, ಯಾರೋ ಅದು ಹಟ್ಟಿ ಗೊಬ್ಬರ ತೆಗೆದು ಹಂಗೆ ಸ್ಕೂಲಿಗೆ ಬಂದಿದ್ದು.
ಖುಷಿ ಮತ್ತು ಅಪ್ಪು ಹತ್ರದಿಂದನೇ ಬರ್ತಿದೆ ಸರ್. ಅವ್ರು ಬರೋ ಮೊದಲು ಸರಿಯಾಗೇ ಇತ್ತು, ಅವ್ರು ಬಂದ ಮೇಲೆ ಕ್ಲಾಸೆಲ್ಲ ವಾಸನೆ.
ಥೂ, ಕೊಳ್ಕು ಕೊಳ್ಕು, ಏನ್ ಗಲೀಜ್ ಮಕ್ಕಳ ನೀವು, ಹಟ್ಟಿಲೇ ಇರ್ಬೇಕಾಗಿತ್ತು, ಶಾಲೆಗೆ ಯಾಕ್ರಿ ಬಂದ್ರಿ?
ಹೊಟ್ಟಿಲಲ್ಲ ಸರ್, ಬರ್ತಾ ದಾರಿಲಿ ಆ ಎಮ್ಮೆಗಳ ಮಧ್ಯದಿಂದ ಬಂದ್ವಿ. ಅವು ಬಾಲದಿಂದ ಹೊಡ್ಸ್ಕೊಂಡು ಸಗಣಿ ಉಚ್ಚೆ ಹಾರಿಸ್ಕೊಂಡು ಹೆಂಗೋ ಸ್ಕೂಲ್ ಬರೋದ್ರೊಳಗೆ ಸಾಕ್ ಬೇಕಾಯ್ತು ಸರ್. ಇಲ್ಲ ಅಂದ್ರೆ ಕ್ಲಾಸ್ ಲೇಟ್ ಆಗಿ ಬಂದ್ರೆ ನಿಮ್ ಕೈಲಿ ಏಟ್ ತಿನ್ಬೇಕಾಗ್ತಿತ್ತಲ್ಲ ಸರ್.
ಸರಿ ಸರಿ, ಮನೆಗೆ ಹೋಗಿ ಬಟ್ಟೆ ಬದಲಾಯಿಸ್ಕೊಂಡ್ ಬನ್ನಿ, ಇಲ್ಲ ಅಂದ್ರೆ ಕ್ಲಾಸಲ್ಲಿ ಯಾರಿಗೂ ಕೂರಕ್ಕಾಗಲ್ಲ. ಹೋಗಿ ಹೋಗಿ.
ಅಯ್ಯೋ ಇವತ್ತು ಛೇ, ಈ ಎಮ್ಮೆ ಒಳಗೆ ಕಷ್ಟ ಆಯ್ತಲ್ಲೋ. ಇಲ್ಲಿ ನೋಡಿದ್ರೆ ಈ ಎಮ್ಮೆಗಳು, ಅಲ್ಲಿ ಸ್ಕೂಲಲ್ಲಿ ನೋಡಿದ್ರೆ ಆ ಸರ್ ಕಾಟ. ಓ ಅಂಕಲ್, ಏನ್ ಅಂಕಲ್ ಇದು? ಏನ್ ಟ್ರೈನಿಂಗ್ ಕೊಡ್ತಿದ್ದೀರಾ ನಿಮ್ಮ ಎಮ್ಮೆಗೆ? ಇಷ್ಟು ದೊಡ್ಡ ರಸ್ತೆ, ನಿಮ್ಮ ಎಮ್ಮೆಗಳೇ ಹೋಗ್ತಿದ್ರೆ ನಾವ್ ಹೆಂಗ್ ತಿರುಗ್ಲಿ? ಒಂದ್ ಸೈಡ್ ಅಲ್ಲಿ ಹೋಗೋಕ್ ಕಲ್ಸ್ಕೊಡ್ಬಾರ್ದ ಅವಕ್ಕೆ ನೀವು?
ಅವು ಅಜ್ಜನ ರಸ್ತೆನಾ ಇದು? ನಿಮ್ ಎಮ್ಮೆ ಒಳಗೆ ದಿನಾ ನಮ್ಗ್ ಶಾಲೆಗೆ ಲೇಟ್ ಆಗುತ್ತೆ, ಅಲ್ಲಿ ಟೀಚರ್ ಹತ್ರ ಏಟ್ ತಿಂತೀವಿ ಗೊತ್ತಾ? ಪ್ಲೀಸ್ ನಾಳೆಯಿಂದ ಈ ರೋಡಲ್ಲಿ ಎಬ್ಕೊ ಬರ್ಬೇಡಿ ಅಂಕಲ್, ಬೇರೆ ರೋಡಲ್ಲಿ ಹೋಗಿ.
ಬೇರೆ ರಸ್ತೆನಾ? ಇದೇನ್ ಬರೀ ಮನುಷ್ಯರಿಗೆ ತಿರ್ಗೋಕ್ ಮಾಡ್ಸಿದ್ದ? ದನ, ಎಮ್ಮೆ, ಕುರಿ, ನರಿ ಎಲ್ಲ ತಿರುಗ್ಬೇಕು. ಇದ್ರಿಂದ ನಿನಗ್ ತೊಂದ್ರೆ ಆಗ್ತಿದ್ರೆ ನಿನ್ನ ಅಪ್ಪಂಗ್ ಹೇಳಿ ನನ್ ಎಮ್ಮೆಗಳು ಹೋಗ್ಲಿಕ್ ಮತ್ತೊಂದ್ ರಸ್ತೆ ಮಾಡಿಸ್ಕೊಡು. ಹೈ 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 ಹೈ, ಎಮ್ಮೆ ನಿನಗೆ ಸಾಟಿ ಇಲ್ಲ, ಈ ರಸ್ತೆ ಇವು ನಪ್ಪಂದಲ್ಲ. ಹೈಯ ಹೈ.
ಲೋ ಲೋ ತಿಕ್ಲ, ಇವನಪ್ಪ ಯಾಕೋ ನಿನಗ್ ರಸ್ತೆ ಮಾಡಿಸ್ಕೊಡ್ಬೇಕು? ಎಮ್ಮೆಗಳಿಂದ ಬರೋ ಲಾಭ ತಿಂತಿರೋದು ನೀನು, ಇವನ ಅಪ್ಪ ಅಲ್ಲ. ಒಳ್ಳೆ ಮಾತಿಂದ ಬೇರೆ ರಸ್ತೆ ಹುಡ್ಕೊಂಡ್ರೆ ಸರಿ, ಇಲ್ಲ ಅಂದ್ರೆ ಚೆನ್ನಾಗಿರಕ್ಕಿಲ್ಲ ನೋಡ್ಕ.
ನಾನ್ ಇದೇ ರಸ್ತೆಯಲ್ಲಿ ಎಬ್ಕೊಂಡು ಹೋಗೋದು, ಏನ್ ಮಾಡ್ಕೋತೀರೋ ಮಾಡ್ಕೊಳ್ಳಿ. ಹೈ ಹೈ, ಯಾರೇ ಕೂಗಾಡಲಿ, ಊರೇ ಬಡಿದಾಡಲಿ, ನನ್ನ ಎಮ್ಮೆ ನಿನಗೆ ಸಾಟಿ ಇಲ್ಲ. ನಡಿ ನಡಿ.
ಸುಮ್ಮನಿರೆ ಖುಷಿ, ಇವ ಹಿಂಗೆಲ್ಲ ಮಾತ್ ಕೇಳಲ್ಲ. ಒಳ್ಳೆ ಪಾಠ ಕಲಿಸ್ತೀನಿ ಇರು. ಈ ಬುರುಡಿಗೆ ಸ್ವಲ್ಪ ಕೆಲ್ಸ ಕೊಡ್ತೀನಿ, ಏನ್ ಹೇಳತ್ತಂತ ನೋಡ್ತೀರ್ ನಾಳೆ. ನೋಡ್ತೀರಿ ಈಗ ನಮಗ್ ರಸ್ತೆ ಹ್ಯಾಂಗ್ ಕ್ಲಿಯರ್ ಆಗುತ್ತಂತ.
ಅಯ್ಯೋ ಅಯ್ಯೋ ಅಯ್ಯೋ, ನನ್ನ ಎಮ್ಮೆ ಎಮ್ಮೆ ನಿಲ್ಸಿ ನಿಲ್ಸಿ, ಹೊಡ್ಸ್ಬೇಡಿ, ನಿಲ್ಸಿ.
ಶಬ್ದಕ್ಕೆದ್ರಿ ಎಮ್ಮೆಗಳು ಚಲ್ಲಾಪಿಲ್ಲಿ. ಇವತ್ ನಾವು ಟೈಮ್ ಸರಿಯಾಗಿ ಸ್ಕೂಲ್ ಮುಟ್ಬೋದು, ಸರ್ ಹತ್ರ ಬಡ್ಗೆನು ತಪ್ಪುತ್ತೆ. ನೋಡ್ದೇನೆ ಖುಷಿ, ಹೆಂಗಿದೆ ನನ್ನ ಐಡಿಯಾ? ನಿಂದಂದ್ಮೇಲೆ ಸುಮ್ನೆನಾ? ಗ್ರೇಟ್ ಜೀನಿಯಸ್ ಕಣೋ ಅಪ್ಪು ನೀನು. ಗೊತ್ತಾಯ್ತಾ ಅಂಕಲ್? ಈಗ ಇನ್ ನಮಗ್ ನೀವು ಹಿಂಗೆ ಪ್ರಾಬ್ಲಮ್ ಕ್ರಿಯೇಟ್ ಮಾಡಿದ್ರೆ ಇಂಥದ್ದೇ ನೂರಾರು ಐಡಿಯಾ ಇದೆ ಇನ್ ನನ್ ಬುರ್ಡೇಲಿ.
ಗೊತ್ತಾಯ್ತಪ್ಪ, ಇನ್ಮೇಲೆ ಒಂದ್ ಸೈಡಿಂದನೇ ಎಬ್ಕೊಂಡು ಹೋಗ್ತೀನಿ, ಯಾರಿಗೂ ತೊಂದರೆ ಕೊಡಲ್ಲ.
ಹ್ಮ್ ಹ್ಮ್ ಫ್ರೆಂಡ್ಸ್, ನಿಲ್ಲಿ ನಿಲ್ಲಿ, ನೀವು ಇಂಥ ಕೆಲಸ ಮಾಡಬೇಡಿ. ಪಟಾಕಿ ಹೊಡೆಸಿ ಪ್ರಾಣಿನ ಹೆದರ್ಸೋದು ನಮ್ಮ ಉದ್ದೇಶ ಅಲ್ಲ. Thank you. Subscribe, like, share ಮಾಡಿ ಪ್ರೋತ್ಸಾಹ ಕೊಡ್ತೀರಿ. Bye bye.